ಇನ್ ಮೋಸ್ಟ್ಲಿ I ಅದು ಫಿಶ್, ಸಣ್ಣ ಸಣ್ಣ ಫಿಶ್ ಹಿಡಿಯಕವು.
ಇಲ್ಲವ್ವ, ನಡೀರಿ ರೀ. ಆ ಚೆನ್ನಾಗದಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to Bhavya Santosh YouTube channel. ನಾನು ನಿಮ್ಮ ಭವ್ಯ. ಏನಿದು ಎಲ್ಲರೂ ಹಿಂಗೆ ಹೋಗ್ತಿದ್ದಾರೆ, ಎಲ್ಲಿ ಹೋಗ್ತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? ಎಲ್ಲೂ ಹೋಗ್ತಿಲ್ಲ. ಇವತ್ತು sunday ಆಗಿತ್ತು, ಹಾಗಾಗಿ ಸ್ವಲ್ಪ ವಾಕ್ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ನನ್ನ ಹಸ್ಬೆಂಡು ಅವಾಗವಾಗ ಬರ್ತಾ ಇರ್ತಾರೆ, ಅಂದರೆ ಜಿಮ್ಮಿಗೆ ಹೋಗಿಲ್ಲ ಅಂದಾಗ ಇಲ್ಲಿ ಬರ್ತಾರಂತೆ ವಾಕ್ ಮಾಡೋದಕ್ಕೆ. ಹಾಗಾಗಿ ಇವತ್ತು sunday ಆಗಿದ್ದರಿಂದ ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ನಾವು ಬರ್ತೀವಿ ಅಂತ ಹೇಳಿದ್ವಿ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದು ಕಾಫಿ ಎಲ್ಲ ಕುಡಿದು ಈಗ ಬಂದಿದ್ದೀವಿ ವಾಕ್ ಮಾಡೋಣ ಅಂತ ಹೇಳಿ. ಇದು ಒಂದು ಮನೆಯಿಂದ ಅಷ್ಟು ದೂರ ಎಲ್ಲ ಏನಿಲ್ಲ, ಹತ್ರನೇ ಇದೆ, ಹಾಗಾಗಿ ಬಂದಿದ್ದೀವಿ ಅಷ್ಟೇ. ದೂರ ಇದ್ದರೆ ಎಲ್ಲ ಬರೋಕ್ಕಾಗ್ತಾ ಇರಲಿಲ್ಲ ಬೆಳಿಗ್ಗೆ ಬೆಳಿಗ್ಗೆನೆ, ಹತ್ತಿರ ಇದ್ದಿದ್ದರಿಂದ ಬಂದ್ವಿ. ಹಾಗೆ ಅಲ್ಲಿ ಈ ಥರ ಮಕ್ಳುಗಳಿಗೆ ಆಟ ಆಡೋ ಥರ ಸ್ವಲ್ಪ ಇದನ್ನೆಲ್ಲ ಇಟ್ಟಿದ್ರು, ಆದರೆ ಸರಿಯಾಗಿ ಮೇಂಟೈನ್ ಮಾಡಿಲ್ಲ, ಎಲ್ಲ ಹಾಳಾಗಿತ್ತು. ಆದರೂ ಅದರಲ್ಲೇ ನೋಡ್ತಾ ಇರ್ಬೋದು ಮಕ್ಳುಗಳು ಆಟ ಆಡ್ತಾ ಇದ್ದಾರೆ. ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡಿಸಿದ್ವಿ. ಸ್ವಲ್ಪ ಬಿಸಿಲು ಬೇರೆ ಬಂದಿತ್ತಲ್ಲ, ಹಾಗಾಗಿ ಅದರಲ್ಲಿ ಚಳಿ ಸ್ಟಾರ್ಟ್ ಆದಾಗಿಂದ ಬಿಸಿಲುಗೆ ಹೋಗೋದೇ ಕಡಿಮೆ ಆಗಿಬಿಟ್ಟಿದೆ. ಸ್ವಲ್ಪ ಹೊತ್ತು ಬಿಸಿಲು ಬಿಸಿಲಲ್ಲಿ ಆಟ ಆಡಿದ್ರೆ ಚೆನ್ನಾಗಿರುತ್ತೆ. ಆದರೂ ಅದರಲ್ಲೂ ಬೆಳಿಗ್ಗೆ ಬೆಳಿಗ್ಗೆ ಬಿಸಿಲಲ್ಲಿ ಮಕ್ಳುಗಳು ಆಟ ಆಡೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ, ವಿಟಮಿನ್ ಡಿ ಎಲ್ಲ ಸಿಗುತ್ತೆ ಅಂತ ಹೇಳಿ ಸ್ವಲ್ಪ ಹೊತ್ತು ಆಟ ಆಡಿಸಿದ್ವಿ ಅಲ್ಲೇ. ಈ ಒಂದು ಕೆರೆ ಏನಿದೆ ಇದ್ರ ಸುತ್ತನೂ ಒಂದು ರೌಂಡ್ ರೌಂಡ್ ಹಾಕಿದ್ರೆ ಎರಡು ಕಿಲೋಮೀಟರ್ ಮೇಲೆ ಆಗುತ್ತೆ. ಇನ್ನು ಬೆಳಿಗ್ಗೆ ಬೆಳಿಗ್ಗೆ ಟೈಮು ತುಂಬ ಜನ ಬರ್ತಾರಂತೆ ವಾಕ್ ಮಾಡೋದಕ್ಕೆ ಅಂತೇಳಿ. ನಾವು ಬಂದಾಗ ಸ್ವಲ್ಪ ಟೈಮ್ ಆಗಿತ್ತಲ್ಲ, ಹಾಗಾಗಿ ಯಾರೂ ಇರಲಿಲ್ಲ, ಅಲ್ಲೊಬ್ರು ಇಲ್ಲೊಬ್ರು ಇದ್ರು ಅಷ್ಟೇ, ಎಲ್ಲ ಖಾಲಿ ಆಗಿದ್ರು ಜನಗಳು.
ಹಿಂಗ್ ನಡೆದ್ರೆ ಇದನ್ನ ವಾಕಿಂಗ್ ಅಂತಾರ? ಸ್ಪೀಡಾಗಿ ನಡಿಬೇಕು, ಇಲ್ಲ ಜಾಕಿಂಗ್ ಮಾಡಬೇಕು.
ನೀವ್ ಇಲ್ಲ ಅಂದಿದ್ರೆ ಇಷ್ಟೊತ್ತು ನಾನು ವರ್ಕೌಟ್ ಮಾಡಿದ್ರು.
ಈ ಕೆರೆ ಒಂದ್ ರೌಂಡ್ ಹಾಕಿದ್ರೆ ಎಷ್ಟು ಕಿಲೋಮೀಟರ್ ಆಯ್ತದ?
ನನ್ನ ಪ್ರಕಾರ ಏನು ಒಂದೂವರೆ ಎರಡು ಕಿಲೋಮೀಟರ್
ಎರಡು ಕಿಲೋಮೀಟರ್ ಆಗುತ್ತಾ ಒಂದ್ ರೌಂಡ್ಗೆ? ನೀನ್ ಮೂರ್ ಮೂರ್ ರೌಂಡ್ ಹಾಕ್ತೀಯಾ ಒಂದಿನ? ಡೈಲಿ ಮೂರ್ ರೌಂಡ್ ಹಾಕ್ತೀಯಾ, ಕಮ್ಮಿ ಕಮ್ಮಿ ಮಾಡ್ತೀಯಾ?
ಮೂರು ರೌಂಡ್ ಬಂದ್ರೆ ಮೂರು ರೌಂಡ್ ಬರೋದೇ ಇಲ್ಲ.
ಮೂರ್ ರೌಂಡ್ ಅಂದ್ರೆ ಆರು ಕಿಲೋಮೀಟರು. ಇವಾಗ ಒಂದ್ ರೌಂಡೆ.
ಅಪ್ಪುಗೂ ಚೆರಿಗೆ ಒಂದ್ ರೌಂಡ್ ಹಾಕ್ಸಿ ಸಾಕು ಮಸ್ತ್.
ಪಾಪ ಅದೇನದು?
ಚೆರಿ ಜೊತೆ ಒಂದ್ ರೌಂಡ್ ಹಾಕೋದೇ ಹೆಚ್ಚು.
ಫಿಶ್ ಅವಾಗಲೇ ಮ್ಯಾಲ್ ಬಂದಿತ್ತು.
ಯಾವುದು?
ಅಲ್ಲಿ ಮುಂದೆಗಡೆ ಫ್ರಂಟ್ ಗೇಟ್ ಹತ್ರ ಬಂದು ಅಲ್ಲಿ ಹಾಕ್ತಿವಲ್ಲ ಬಿಸ್ಕೆಟ, ಅವಾಗ ಎಷ್ಟೊಂದು ಫಿಶ್ ಬರ್ತಾವ ಗೊತ್ತಾ ಅಲ್ಲಿ?
ಹಾ
ಸಿಕ್ಕಾಪಟ್ಟೆ ಜಾಸ್ತಿ ಇವೆ. ಅಪ್ಪು ಇರೋ ಇಲ್ಲೊಂದವೆ ಫಿಶ್,
ಹೆಂಗ್ರಿ ನೀನ್ ನಡಿಯೋದ್ಕೆ ನಾನು ಓಡೋದ್ ಮ್ಯಾಚ್ ಮಾಡಕ್ ಆಯ್ತಾ ಇಲ್ಲ. ಸರಿ ಪಪ್ಪ ನಡ್ಕೊಂಡ್ ಬರ್ತಾನೆ, ನಾವಿಬ್ರು ಓಡೋಯ್ತಾರನ.
ಅದು ಜಾಸ್ತಿ ಇವೆ.
ಏನಿಲ್ ಮೆಟ್ಲದ
ಆಮೇಲೆ ಅಲ್ಲಿ ಫ್ರಂಟ್ ಅಲ್ಲಿ ಒಂದ್ ಐತಲ್ಲ ಗೇಟು, ಅಲ್ಲಿ ಜಾಸ್ತಿ ಇವೆ.
ಬಾಬಾ ಒಂದಿಲ್ಲ ಹಾಕಣ.
ಇಲ್ಲಿ ಜಾಸ್ತಿ ಇಲ್ಲ ಫಿಶ್ ಆದ್ರೆ.
ಬರ್ಲೇ ಇಲ್ವಲ್ಲ ಇಲ್ಲಿ ಫಿಶ್ಗಳು?
ಅಲ್ಲ ಕಣ್ಮ, ಟೆಂಪಲ್ ಹತ್ರ ಜಾಸ್ತಿ ಇವೆ, ನಾನು ನೋಡಿದ್ದೀನಿ ಡೈಲಿ.
ಯಾಕೆ
ಆ್ಯಕ್ಚುಲಿ ಇಲ್ಲಿ ಹಾಕೋರೆ ತಿಂತಾನೆ ಇಲ್ಲ.
ಇಲ್ಲಿ ಸಣ್ಣ ಫಿಶ್ ಜಾಸ್ತಿ, ಅಲ್ಲಿ ಫ್ರಂಟ್ ಅಲ್ಲಿ ಮತ್ತೆ ಅಲ್ಲಿ ದಪ್ಪ ಅವೆ. ಬಾ ತೋರಿಸ್ತೀನಿ ಬಾ, ಇನ್ನೊಂದ್ ಸ್ವಲ್ಪ ಮುಂದೆ ಹೋದ್ರೆ ತೋರಿಸ್ತೀನಿ ನೋಡಿ. ಸಣ್ಣ ಫಿಶ್ ಇಲ್ಲಿ ಇರೋವೆಲ್ಲ
ಎಲ್ಲಿ ಕಾಣಿಸ್ತಾವಲ್ಲಿ?
ಅಲ್ಲಿ
ಏ ಅವೇ ಅವೇ
ಸಣ್ಣವಾದ್ರೆ ಏ ಇಲ್ಲ ದಪ್ಪ ದಪ್ಪ ಇಲ್ಲಲ್ಲ, ಬಾರ ಹೋಗ್ ಬೇಡ.
ಪಾಪ ಹಾಕನ್ ಬಾ. ಇವೇ ಸ್ವಿಮ್ಮಿಂಗ್ ಗಾಡಿ ಅಲ್ಗೋಯ್ತವೆ. ಏನು
ಕೈ ಎತ್ತು.
ಮಂಕಿ ತರ
ನೋಡೋನೆಲ್ಲೋ.
ಎಲ್ಲಿ ನೋಡಿದ್ರೆ ಒಂಥರ ಕೇಳಿದ್ಯಲ್ಲ
ಮಂಕಿ ತರ ಪಾಪ, ಪಾಪ ಮಂಕಿ ತರ.
ಅಪ್ಪು ಬಾಯಲ್ಲಿ ನಿನ್ನೂ ಇಲ್ಲ ಕಣ, ಹತ್ತ ಇಲ್ಲ ನಾನು ಎಲ್ಲದೆ ಇಲ್ಲಿ ಮಡಗ ಕಾಲ ಇರು, ಹತ್ತದ ಹೇಳ್ಕೊಡ್ತೀನಿ, ನೀನು ಹಿಡ್ಕ ಇನ್ನೊಂದು ಕಾಲ.
ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಅಲ್ಲೊಂದು ಚಿಕ್ಕದ ಮರ ಇತ್ತು, ಅದ್ರ ಮೇಲೆ ಅಪ್ಪನ ಹತ್ಸಿದ್ರು. ಅವನಿಗೆ ತುಂಬ ಭಯ ಪಟ್ಕೋತಾ ಇದ್ದ ಹತ್ತೋದಕ್ಕೆ ಅಂತೇಳಿ. ಚಿಕ್ಕದಾಗೆ ಇದೆ, ಹತ್ಬೋದು ಆರಾಮಾಗೆ. ಆದರೆ ಫಸ್ಟ್ ಟೈಮಲ್ಲ ಈ ಥರ ಎಲ್ಲ ಹತ್ತಿ ರೂಢಿ ಇಲ್ಲ, ಹಾಗಾಗಿ ಅವ್ನು ತುಂಬಾ ಭಯ ಪಟ್ಕೊತಾ ಇದ್ದ ಹತ್ತೋದಕ್ಕೆ. ಚೆರಿನೂ ಕೂಡ ಬಾಯಲ್ಲಿ ಹತ್ತಿಸ್ತೀನಿ ಅಂದ ಕೂಡಲೇ ಓಡಿ ಬಂದ್ಬಿಟ್ಲು. ಇನ್ನು ಈ ಕೆರೆಯಲ್ಲಿ ತುಂಬಾ ಫಿಶ್ಗಳಿವೆ, ದೊಡ್ಡ ದೊಡ್ಡದು ಇದೆ, ಚಿಕ್ಕದಿದೆ. ಡೈಲಿ ಇಲ್ಲಿ ವಾಕ್ ಬರೋವಂಥವ್ರು ಡೈಲಿ ಇದಕ್ಕೆ ಊಟ ಹಾಕೋದು, ಬಿಸ್ಕೆಟ್ಸು, ಕಡಲೆಪುರಿ ಈ ಥರದ್ದು ಏನಾದರೂ ಒಂದು ತೊಗೊಂಡು ಬಂದು ಬಂದು ಹಾಕ್ತಾ ಇರ್ತಾರೆ. ಹಾಗಾಗಿ ತುಂಬಾ ಫಿಶ್ಗಳಿದ್ದಾವೆ.
ಪಾಪ ಚೆರಿ ಆಗ್ತಾ ಇಲ್ಲ, ಮುರ್ದಿ ಮುರ್ದಿ. ಪಾಪ ಹಾಕ್ಲಾ?
ಇರು ಇಲ್ಲ ಆ ದೀಪು ತಕೆಸಿ
ದೀಪು
ಜಾಸ್ತಿ ದೂರ ಕೆಸ್ಬಿಟ್ಟೆ ನೀನು. ನೋಡ್ಕೊ ಅಲ್ಲಿ ಬಂದು ಹೆಂಗೆ ತಿಂತವೆ.
ಅದು ಕರಗಬೇಕು, ಕರ್ದ ಪೌಡರ್ ಆಯ್ತದಲ್ಲ ಅವಾಗ ತಿನ್ಕೋತ.
ಎಲ್ಲ
ಅಲ್ಲಿ ಹಾಕಿದವೆಲ್ಲ ಹೆಂಗ್ ಮಾಯ ಮಾಡ್ಬಿಟ್ಟಲ್ವ ಆಗ್ಲೇ, ಅಲ್ಲಿ ಮುಂದೆ ಹಾಕಿದವು.
ಹ್ಞೂ
ನೀರು ಕುಡ್ಕೊಂಡ್ ಬರ್ತಾವೇನೋ.
ಅವಕ್ಕೆ ಸ್ಮೆಲ್ ಗೊತ್ತಾಯ್ತದೆ, ಊಟದ ಸ್ಮೆಲ್ಲು. ಅಲ್ಲಿ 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 ಹೆಂಗೆ ಪುಡಿ ಮಾಡ್ಕೊಂಡು ತಿನ್ಕೊಂಡ
ಎಷ್ಟು ಬೇಗನೆ ಪುಡಿ ಮಾಡ್ಬಿಡ್ತಾವಲ್ಲ.
ಕರ್ಗೋಯ್ತವಲ್ಲ.
ಕರಗಾದ್ಮೇಲೆ ತಿಂತಾವ ಅವು, ಹಂಗೆ ಸ್ಟಾರ್ಟಿಂಗ್ ಹಾಕ್ದಾಗ ತಿನ್ನಕ್ಕೆಲ್ಲ ಗಟ್ಟಿ ಇರ್ತಾವಲ್ಲ.
ಹ್ಞೂ ಏ ಭೂತಾವ ಈಗ.
ಆದ್ರೆ ಇವು ಬಿಸ್ಕೆಟ್ ಏನು ಗೊತ್ತಾ, ನೀರಿಗೆ ಹಾಕ್ತಿದಂಗೆ ಮೆತ್ತಗಾಗೋಯ್ತವೆ ಇವು.
ಮೆತ್ತಗಾದ್ರೇನೆ ತಿನ್ನೋದು.
ಅಲ್ವಲ್ಲಿ ಎಷ್ಟು ಬೇಗ ಹೆಂಗೆ ಕುರ್ಕೊಟ್ಟೈತವೆ.
ಹ್ಞೂ ಎಲ್ಲ ಒಂದೇ ಸಲ ಮುತ್ಕೋತಾವಲ್ಲ.
ಅದು ಈ ಕಡೆ ಸೈಡ್
ಏ ನಡೀರಿ ಅಷ್ಟೇ ಕಣ.
ಅಲ್ಲ ಸುಮ್ಮನೆ ಗೆಸಿ ಬರ್ತಿದ್ದೀವಿ ಇಡೀ. ಅಲ್ಲೋಡ ಎಷ್ಟೊಂದವೆ ಫಿಶು. ಈಗ ಬಂದ ನೋಡೆ ಸಾಮ್ರಾಜ್ಯ ಹತ್ರ. ಅಯ್ಯ ಹಂಗೆ ಪುಡಿ ಮಾಡ್ಬೇಡ ಅಪ್ಪು, ಪುಡಿ ಮಾಡಿದ್ರೆ ಅವ್ ಹೆಂಗ್ ತಿಂತವೆ.
ಕುಡಿ ಅಂತ ತಿಂತಾವ್ ಬಿಡ್ರ. ಏನಾಯ್ತು?
ಏನಿಲ್ಲ
ಅರೇ
ನಮ್ ಕೈಗೆ ಒಂದ್ ಕೊಡಲ್ ಪುಡಿ ಹೋಗ್ಬೇಡ.
ಹೇಳಿದ್ ಮಾತ ಕೇಳ್ಬೇಕು.
ಮಕ್ಳುಗಳೇ ಹಾಗೆಲ್ಲ ಹೇಳಿದ ಮಾತನ್ನೇ ಕೇಳೋದಿಲ್ಲ. ಅಪ್ಪು ಬೇಡ ಬೇಡ ಅಂದರೂ ಕೇಳಲಿಲ್ಲ. ಇನ್ನು ಸ್ವಲ್ಪ ಮುಂದೆ ಹೋಗ್ತೀನಿ ಅಂತ ಹೋಗೋಕೆ ಹೋದ, ಜಾರ್ತು ಅದು ಚಪ್ಪಲ್ ಸ್ಲಿಪ್ಪಾಗಿ ನನಗಂತೂ ಭಯನೇ ಆಯಿತು. ಹಾಗೆ ಈ ಕೆರೆಯಲ್ಲಿ ಮೀನುಗಳ ಜೊತೆ ಹಾವುಗಳು ಕೂಡ ಇದ್ದಾವೆ, ನೀರು ಹಾವು ಅಂತ ಹೇಳ್ತಾರಲ್ಲ ಅದು. ನನಗಂತೂ ಭಯನೇ ಆಯಿತು ಹಾವನ್ನ ನೋಡಿ. ವೀಡಿಯೋ ಕೂಡ ಮಾಡಿದ್ದೀನಿ, ಮುಂದೆ ನೋಡ್ತಾ ಹೋಗಿ ಕ ಗೊತ್ತಾಗುತ್ತೆ. ಹಾಗೆ ನಾವು ಸ್ವಲ್ಪ ದೂರದಿಂದ ನಿಂತ್ಕೊಂಡು ವೀಡಿಯೋ ಮಾಡಿರೋದು, ಅದು ಝೂಮ್ ಮಾಡಿ ಮಾಡಿದ್ದೀನಿ ವೀಡಿಯೋ. ಅಷ್ಟೊಂದು ಹತ್ತಿರದಲ್ಲೇನಿಲ್ಲ ನಾವು.
ಎಲ್ಲದೆ ನನ್ಗೆ ಕಾಣಿಸ್ತಾ ಇಲ್ಲ.
ಅಲ್ಲಿ ತೋರ್ಸಿ ಅಮ್ಮ, ಅಮ್ಮ ಎಲ್ಲ ಬಾರಲ್ಲಿ ತೋರಿಸ್ತೀನಿ. ಅಪ್ಪು ಅಲ್ಲೋಡ ಹೋಯ್ತು, ಒಳಿಕ್ ಹೋಯ್ತು, ಒಳಿಕ್ ಹೋಯ್ತು.
ಏ ಒಳಿಕೋಯ್ತು ಒಳಿಕೋಯ್ತು ಒಳಿಕೋಯ್ತು.
ಇನ್ ಮೋಸ್ಟ್ಲಿ ಅಯ್ಯ ಅದು ಫಿಶ್, ಸಣ್ಣ ಸಣ್ಣ ಫಿಶ್ ಹಿಡಿಯಕವು.
ಇಲ್ಲವ್ವ ನಡೀರಿ ರೀ, ನನಗೆ ಭಯ ಆಯ್ತದೆ.
ಹ್ಞೂ ಸಣ್ಣ ಸಣ್ಣ ಫಿಶ್ ಹಿಡಿಯಕವು.
ಏ ಸರಿ ಆಚೆ ಕರ್ಕೊ ಬೈಕ್ಲನ.
ಅವೇ ನಂಗೆ ಓಡ್ ಬಂದ್ಬಿಡಲ್ಲ.
ನಂಗೂ ಭಯ.
ನೋಡ್ದ ಚರಿ,
ಏ ಅವು ಸಣ್ಣ ಸಣ್ಣ ಫಿಶ್ ಕ್ಯಾಚ್ ಮಾಡ್ಕೊಂಡು ತಿಂತವೆ.
ಇಲ್ಲಪ್ಪ
ಇಲ್ಗ ಹಾಕ ನೀನ್ ಯಾಕೆ ಆ ಕಡೆ?
ಅಲ್ಲಿ ಅಲ್ಲಿ ತಲೆ ಎತ್ತದ ಮ್ಯಾಕೆ,
ಹ್ಞೂ ಅಲ್ಲಲ್ಲ, ಇಲ್ಲಿ ನೋಡು ಕೆಳಗಡೆ ಎಷ್ಟೊಂದು ಫಿಶ್ ಅವೆ.
ಅಲ್ಲಿ ತಲೆ ಎತ್ತದ ಮ್ಯಾಕೆ.
ಹ್ಮ್ ಅಪ್ಪು ಅಲ್ಲೋಡ ಫಿಶ್, ಹಾವು ಸ್ನೇಕು.
ಇಲ್ಲಪ್ಪ.
ನಂಗೊ ನಾನಂತೂ ಹೋದೆ.
ಸ್ವಲ್ಪ ಹೊತ್ತು ವಾಕೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಷ್ಟರಲ್ಲಿ ಮಕ್ಕಳಿಗೆ ಅಂತೇಳಿ ಬಬಲ್ಸ್ದು ಗನ್ನೇನೋ ಆರ್ಡರ್ ಮಾಡಿದರು, ಅದು ಕೂಡ ಪಾರ್ಸೆಲ್ ಬಂದಿತ್ತು. ಅದನ್ನು ಓಪನ್ ಮಾಡ್ತಿದ್ದಾರೆ ಇವಾಗ. ಚರಿಮ ಏನಿದು, ಏನದ ಅದ್ರೊಳಗಡೆ?
ಖಾಲಿ ಡಬ್ಬ.
ಹಾಂ,
ಕಾಯಿ ಡಬ್ಬ.
ಕೈ
ಖಾಲಿ ಡಬ್ಬನ ಹಿಂಗೆ ಪ್ಯಾಕ್ ಮಾಡಿಕೊಟ್ಟವ್ರಾ?
ಖಾಲಿ ಡಬ್ಬನ ಪ್ಯಾಕ್
ಏಯ್ ಚರಿಮ ಗೆಸ್ ಮಾಡ್ತಾಳೆ ಇವಾಗ. ಚರಿಮ ಕರೆಕ್ಟಾಗಿ ಹೇಳು, ಏನೈತೆ ಅದ್ರೊಳಗಡೆ?
ತಗೊಂಬ
ಕಾಯಿ ಡಬ್ಬ.
ಅಲ್ಲ, ಏನು ಐತೆ ಆಟ ಸಾಮಾನು. ನೀನು ಹೇಳಪ್ಪ, ಏನದ?
ಎಲ್ಗನ
ಬಬಲ್ಸ್ ಗನ್ನ.
ಎಷ್ಟವೆ?
ಇರಪ್ಪ, ಇರ, ಕೈ ಕುಯ್ಕೊತಿದ್ ಕಣಪ್ಪ, ಇರೋ ಕಟ್ ಮಾಡ್ಕೊಡ್ತೀನಿ ಕೊಡ ಇಲ್ಲಿ.
ಬಬಲ್ಸ್ ಗನ್ನ ಆರ್ಡರ್ ಮಾಡಿದರು, ಅದು ಕೂಡ ಬಂದಿತ್ತು. ಇದು ಎರಡು ಬಂದಿದೆ, ಇಬ್ರಿಗೂ ಒಂದೊಂದು. ಒಂದನ್ನು ತೊಗೊಂಡ್ರೆ ಇಬ್ಬರು ಕೂಡ ಜಗಳ ಮಾಡ್ತಾರೆ, ಹಾಗಾಗಿ ಎರಡಿರೋವಂಥದ್ದನ್ನೇ ಕಾಂಬೋದಲ್ಲಿ ಬುಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಯೂಸ್ ಮಾಡಿ ಕೂಡ ನೋಡ್ದೆ, ತುಂಬ ಚೆನ್ನಾಗಿದೆ. ಇದನ್ನೆಲ್ಲ ಮುಗಿಸಿ ನಾನು ಕೂಡ ತಿಂಡಿ ಎಲ್ಲ ಮಾಡಿ ತಿಂಡಿ ಮುಗಿಸಿ ಈಗ ಹೊರಟಿದ್ದೀವಿ. ಇವತ್ತು sunday ಅಲ್ವಾ, ಹಾಗಾಗಿ ಇವತ್ತೇ ತೊಗೊಂಡು ಬಂದ್ಬಿಡೋಣ ಅಂತ ಹೇಳಿ ತಿಂಡಿ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಹೊರಟಿದ್ದೀವಿ. ಎಲ್ಲಿಗೆ ಅಂತ ಹೇಳಿದ್ರೆ ಫಿಶ್ಶು ಫಿಶ್ ಎಲ್ಲ ಖಾಲಿ ಆಗಿತ್ತಲ್ಲ ನಮ್ಮ ಮನೇಲಿ, ಎಲ್ಲ ಊರಿಗೆ ಹೋದಾಗ ಎಲ್ಲ ಹಾಳಾಗಿತ್ತಲ್ಲ, ಹಾಗಾಗಿ ಹೊಸ ಫಿಶ್ಗಳನ್ನ ತಂದುಬಿಡೋಣ, ಖಾಲಿ ಇದು ಡಬ್ಬ ಇದೆ, ಅದರಲ್ಲಿ ಫಿಶ್ಗಳನ್ನ ತಂದುಬಿಡೋಣ ಅಂತ ಹೇಳಿ ತೊಗೊಂಡು ಬರೋಣ ಅಂತೇಳಿ ಹೊರಟಿದ್ದೀವಿ. ಈ ಸರಿ ಬೇರೆ ಕಡೆ ಹೊರಟಿದ್ದೀವಿ, ಸ್ವಲ್ಪ ದೊಡ್ಡ ಫಿಶ್ ಬೇಕಿತ್ತು, ಹಾಗಾಗಿ ಬೇರೆ ಕಡೆ ನೋಡೋಣ ಅಂತ ಹೇಳಿ ಬಂದಿದ್ದೀವಿ.
ಏ और ये सब कौन से ब्रीड है ये? हाँ,
ಪಾಪ ರ್ಯಾಬಿಟ್
ಏಕೆ
ऊपर वाला ए ಕಚ್ತಿದ್ದ ಈ ಕಡೆ ಅದು
ತಗೊಳ್ಳೋಣ. ಪಾಪ ರ್ಯಾಬಿಟ್ ತಗೊಳ್ಳೋಣ. ಅಮ್ಮ ರ್ಯಾಬಿಟ್ ರ್ಯಾಬಿಟ್ ತಗೊಳ್ಳೋಣ.
ಕಾಲ್ಗೆಲ್ಲ ಏನೋ ಹಾಕವ್ರೆ. ಏ ಬೇಡ, ಗಲೀಜ್ ಮಾಡ್ತಾವ ಮನೇಲಿ. ಬಾ ಅಪ್ಪು, ಈ ಕಡೆ ಬಾ.
ಬರ್ರಿ ಒಳಗೆ. ಏ ಕೈ ಹಾಕ್ಬೇಡ, ಕಚ್ತವೆ. सोसाइटी में नहीं रख सकता, वो राव टाइप का रहता है ना, वो सब सही है। मैं आपके उधर भी गया था, घर पे दो बार गया था।
ಎಷ್ಟು ರೂಪಾಯಿ ರೀ ಇವು?
एक सत्तर इसमें बड़े में नहीं है, बड़े में नहीं है।
ಅಮ್ಮ ಬಸ್ಸಿ ಬೋಯೋ ಬಸ್ಸಿ ಬೋಯೋ.
ಆ ಏನಮ್ಮ? ವಾ, ಚೆನ್ನಾಗವಲ್ಲ.
ಹಾ
ಯಾವ್ದು ತಗೊಳ್ಳೋಣ ರೀ? ಈ ಥರ ಬಾಕ್ಸ್ ತಗೊಳ್ರಿ, ಇದು ಸಿಕ್ಕಿದ್ರೆ ಒಂದ ಈ ತ ನಮ್ಮದು ಪಕ್ಷಿಗೆ ಹಾಕೋಣ ಒಂದು ಈ ಥರ ಬಾಕ್ಸ್ ಸಿಕ್ಕಿದ್ರೆ ತಗೋ.
ಬೇಡ ಬೇಡ, ಮನೆ ಅದೇ ಬೇಡ
ಬಾಕ್ಸ್ ಇಲ್ಲಿ ಫಿಶ್ ನೋಡು,
ಬೇಡ ಬೇಡ, ಮನೆ ಅದೇ
ಏ
ದೊಡ್ಡವಿಲ್ಲ.
ಬೇಡ.
ಪಾಪ ದೊಡ್ಡ
ಹಾಗೆ ಒಳಗಡೆ ಎಲ್ಲ ಬಂದು ಒಂದ್ಸರಿ ನೋಡ್ತಾ ಇದ್ವಿ ಯಾವ್ಯಾವ ಥರ ಫಿಶಸ್ ಇದ್ದಾವೆ, ಯಾವ್ದು ಚೆನ್ನಾಗಿದೆ ಅಂತೇಳಿ. ಸುಮಾರು ಥರ ಫಿಶ್ಗಳಿದ್ದಾವೆ, ದೊಡ್ಡ ಸೈಜು, ಚಿಕ್ಕ ಸೈಜು ಅಂತೇಳಿ ಸುಮಾರು ಥರ ಇದ್ದಾವೆ. ಹಾಗೆ ಇಲ್ಲಿ ಬರ್ಡ್ಸ್ಗಳು ಕೂಡ ಇದ್ದಾವೆ, ಮತ್ತು ಮೊಲ ಕೂಡ ಇಟ್ಟಿದ್ದಾರೆ, ಒಂದು ಕ್ಯಾಟ್ ಕೂಡ ಇದೆ. ನನಗೆ ಗೊತ್ತಾಗೇ ಇಲ್ಲ ಅದು ರ್ಯಾಬಿಟಾ ಇಲ್ಲ ಕ್ಯಾಟಾ ಅಂತ ಹೇಳಿ. ಆ ಥರ ಎರಡು ಒಂದೇ ಥರ ಇತ್ತು. ತೋರಿಸ್ತೀನಿ ಲಾಸ್ಟಲ್ಲಿ. ತುಂಬಾ ಚೆನ್ನಾಗಿ. ಈ ಒಂದು ಶಾಪು ಸ್ವಲ್ಪ ದೊಡ್ಡದಾಗೇ ಇದೆ.
ವಾ, ಒಂದೇ ಒಂದದೇ ಕಲರ್ ಕಲರ್ ಕಲ್ಲುಗಳು.
ದೊಡ್ಡ ಟ್ಯಾಂಕು, ದೊಡ್ಡ.
ಆ ಚೆನ್ನಾಗದಲ್ಲ.
ಇಲ್ಲಿ ನೋಡ್ತಾ ಇರ್ಬೋದು, ಇದರಲ್ಲಿ ನಾಲ್ಕು ಕೂಡ ನಾಲ್ಕು ಬಾಕ್ಸಲ್ಲಿರೋವು ಕೂಡ ವೈಟ್ ಕಲರಲ್ಲಿ ಕಾಣ್ತಿದ್ದಾವೆ. ನಾನು ಎಲ್ಲನೂ ಕೂಡ ರ್ಯಾಬಿಟ್ ಅಂದ್ಕೊಂಡಿದ್ದೆ, ಬಟ್ ಅದು ಅದರಲ್ಲಿ ಒಂದು ಕ್ಯಾಟ್ ಕೂಡ ಇದೆ. ಅದರದ್ದು ಪ್ರೈಸ್ ಎಷ್ಟು ಅಂತ ಕೇಳಿ ನಮಗೆ ಶಾಕೇ ಆಯಿತು. ಆಫ್ಟರ್ ಆಲ್ ಕ್ಯಾಟಿಗೆ ಇಷ್ಟು ಪ್ರೈಸ್ ಇರುತ್ತಾ ಅಂತೇಳಿ ನಮಗೆ ಶಾಕ್ ಆಯಿತು ಹೇಳಿದ್ನಲ್ಲ. ಮತ್ತು ಫಿಶ್ಗಳಲ್ಲಿ ನನಗೆ ಈ ಫಿಶ್ ಇಷ್ಟ ಆಯಿತು. ಇದರಲ್ಲೇ ಯಾವುದಾದ್ರೂ ಒಂದು ಎರಡನ್ನ ಸೆಲೆಕ್ಟ್ ಮಾಡಿ ತೊಗೊಳ್ಳೋಣ, ಒಂದು ಸ್ವಲ್ಪ ಚಿಕ್ಕ ಸೈಜ್ ಇರೋ ಥರದ ತೊಗೊಳ್ಳೋಣ ಅಂತ ಹೇಳಿ ಕೇಳಿದ್ವಿ. ಬಟ್ ಈ ಬಾಕ್ಸಲ್ಲಿ ಏನಿದ್ದಾವೆ, ಈ ಎಲ್ಲ ಫಿಶ್ಶು ಕೂಡ ಒಬ್ಬರೇ ತೊಗೊಂಡ್ಬಿಟ್ಟಿದ್ದಾರಂತೆ ಆಲ್ರೆಡಿ. ಹಾಗಾಗಿ ಇದರಲ್ಲಿ ಯಾವುದೂ ಸಿಗಲ್ಲ, ಎಲ್ಲ ಕೂಡ ಸೇಲ್ ಆಗಿಬಿಟ್ಟಿದೆ ಅಂತ ಹೇಳಿದ್ರು. ಸರಿ ಅಂತೇಳಿ ನಾವು ಫಿಶ್ನ ತೊಗೊಳೋದಕ್ಕೆ ಹೋಗಿಲ್ಲ, ನಮಗೆ ಬೇಕಾದಂಥ ಫಿಶ್ ಸಿಕ್ಕಿಲ್ಲ. ಹಾಗಾಗಿ ಬರ್ಡ್ಸ್ಗೆ ಇದೊಂದು ಬಾಕ್ಸು ಮತ್ತು ಈ ಪ್ಲಾಸ್ಟಿಕ್ದದು ನೀರು ಮತ್ತು ಊಟನ ಹಾಕಿಡೋದಕ್ಕೆ, ಎಲ್ಲಾದರೂ ಹೊರಗಡೆ ಹೋಗ್ತೀವಿ ಅಂದರೆ ಟೂ ತ್ರೀ ಡೇಸ್ಗೆ ಆವಾಗ ಅದರಲ್ಲಿ ಹಾಕಿಟ್ಟು ನೀ ಬಾಟಲಲ್ಲಿ ಹಾಕಿಟ್ಟು ಅದನ್ನು ನೀಟಾಗಿ ಸೆಟ್ ಮಾಡಿ ಹೋದರೆ ಅದು ಖಾಲಿ ಆದಮೇಲೆ ಖಾಲಿ ಆದಮೇಲೆ ಮತ್ತೆ ಅದರಲ್ಲಿ ಫಿಲ್ ಆಗುತ್ತೆ. ಆ ಥರದ್ದು ಇತ್ತು, ಯೂಸ್ ಆಗುತ್ತೆ ಅಂತ ಹೇಳಿ ಅದನ್ನು ತಗೊಂಡು ಬಂದ್ವಿ ಮನೆಗೆ. ಮತ್ತು ನಾವು ರೆಗ್ಯುಲರಾಗಿ ಹೋಗ್ತಿರೋಂಥ ಶಾಪಲ್ಲೇ ಹೋಗಿ ನೋಡಿದ್ವಿ. ಅಲ್ಲಿ ನಮ್ಗೆ ಬೇಕಾಗಿರೋ ಥರ ಸೈಜಲ್ಲಿ ಫಿಶ್ ಇತ್ತು. ಈ ಸರಿ ಜಾಸ್ತಿ ತೊಗೊಳ್ಳೋದು ಬೇಡ ಅಂತೇಳಿ ಎರಡನ್ನೇ ಸ್ವಲ್ಪ ದೊಡ್ಡ ಸೈಜಲ್ಲಿರುವಂಥದ್ದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಮನೆಗೆ ತಂದು ಒಂದು ಅರ್ಧ ಗಂಟೆ ನಾವು ಮನೇಲಿ ವಾಟರ್ ಏನಿರುತ್ತೆ ಅದ್ರ ಟೆಂಪ್ರೇಚರ್ಗೆ ಸರಿ ಹೋಗಬೇಕು ಅದು ಅಂತೇಳಿ ಒಂದು ಅರ್ಧ ಗಂಟೆ ಈ ಥರ ಕವರಲ್ಲೇ ಇಟ್ಟು ಈಗ ಅದನ್ನು ಹಾಕ್ತಾಯಿದ್ದೀನಿ. ಅಂದರೆ ನಾವು ಹೊರಗಡೆಯಿಂದ ಫಿಶ್ಗಳನ್ನ ತೊಗೊಂಡು ಬಂದರೆ ಅದರದ್ದೇ ವಾಟರ್ದು ಟೆಂಪ್ರೇಚರ್ ಬೇರೆ ಇರುತ್ತೆ, ಮನೇಲಿರೋ ವಾಟರ್ದು ಟೆಂಪ್ರೇಚರ್ ಬೇರೆ ಇರುತ್ತೆ. ಹಾಗಾಗಿ ಎರಡೂ ಕೂಡ ಸೆಟ್ ಆದಮೇಲೆ ನಾವು ಹಾಕಬೇಕಾಗುತ್ತೆ, ಇಲ್ಲಾಂದರೆ ಫಿಶ್ಗಳು ಸಾಯೋಂಥ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಫಸ್ಟು ಅದು ವಾಟರ್ದು ಟೆಂಪ್ರೇಚರ್ನ ಸೆಟ್ ಮಾಡ್ಕೋಬೇಕು. ಅಂದರೆ ನೀರಲ್ಲಿ ಒಂದು ಅರ್ಧ ಗಂಟೆ ಈ ಕವರ್ ಸಮೇತವಾಗಿ ಇಡಬೇಕಾಗುತ್ತೆ. ಆವಾಗ ವಾಟರ್ದು ಟೆಂಪ್ರೇಚರ್ ಸೆಟ್ ಆಗುತ್ತೆ. ಆಮೇಲೆ ನಾವು ಹಾಕೋಬೇಕಾಗುತ್ತೆ ಫಿಶ್ ಟ್ಯಾಂಕ್ಗೆ. ಈ ಥರ ಮಾಡೋದ್ರಿಂದ ಫಿಶ್ಶು ಅಡ್ಜಸ್ಟ್ ಆಯ್ತವೆ, ಆ ನೀರಿಂದ ಈ ನೀರಿಗೆ ಬೇಗನೆ ಅಡ್ಜಸ್ಟ್ ಆಯ್ತವೆ.
ಫಿಶ್ಗಳನ್ನ ತಂದು ಹಾಕಿದ ಮೇಲೆ ಒಂಥರ ಚೆನ್ನಾಗಿ ಅನಿಸ್ತೈತೆ. ಇಷ್ಟು ದಿನ ಖಾಲಿ ಖಾಲಿಯಾಗಿದ್ದಿದ್ದನ್ನು ನೋಡಿ ಬೇಜಾರಾಗ್ತಾಯಿತ್ತು, ಈಗ ಒಂಥರ ತುಂಬ್ದಂಗೆ ಅನಿಸ್ತೈತೆ, ತುಂಬಾ ಚೆನ್ನಾಗಿದೆ.
ಏ ವೈರ್ ಗಿಯರ್ ಕಟ್ ಮಾಡ್ಬಿಟ್ಟಿಯಾ? ಇಡಪ್ಪು,
ವೈರ್ ಕಟ್ ಮಾಡ್ದೆ.
ಕರೆಂಟ್ ಶಾಕ್ ಹೊಡಿತದೆ, ಬಾಯಿ ಕಡೆ.
ಇಲ್ಲಿ ನೋಡ್ತಾ ಇರ್ಬೋದು, ತೊಗೊಂಡು ಬಂದ್ವಲ್ಲ ನಾವು, ಅದು ಬಾಕ್ಸ್ನ ಹಾಕಿದ್ದೀನಿ. ಪಕ್ಷಿಗಳಿಗಂತೂ ಆ ಬಾಕ್ಸ್ ತುಂಬ ಅಂದರೆ ತುಂಬ ಇಷ್ಟ ಆಗಿಬಿಟ್ಟಿದೆ. ಹಾಕಿದ ಕೂಡಲೇ ಇದು ಬ್ಲೂದೇನು ಅಷ್ಟಾಗಿ ಅದ್ರೊಳಗಡೆ ಹೋಗಲ್ಲ, ಅಂದರೆ ಇದು ಮೇಲು ಮೇಲು ಅದು ಫೀಮೇಲು, ಹಾಗಾಗಿ ಅದು ಹೋಗುತ್ತೆ. ಅಂದರೆ ಈ ಥರ ಬಾಕ್ಸ್ ಇಡೋದು ಏನಕ್ಕೆ ಅಂದರೆ ಪಕ್ಷಿಗಳು ಬ್ರೀಡಿಂಗ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಥರ ಬಾಕ್ಸ್ ಇಟ್ಟರೆ ಅವು ಯಾವುದೇ ಥರ ಭಯ ಇಲ್ದಿರ ಅದ್ರ ಬಾಕ್ಸ್ ಒಳಗಡೆ ಹೋಗಿ ಮೊಟ್ಟೆಗಳನ್ನ ಇಟ್ಟು ಮರಿ ಮಾಡಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಈ ಬಾಕ್ಸ್ನ ಇಟ್ಟಾದಮೇಲೆ ನನಗೂ ಕೂಡ ಕನ್ಫರ್ಮ್ ಆಗಿದ್ದು ಅದು ಮೇಲು ಅದ್ರ ಒಳಗಡೆ ಹೋಗ್ತಾ ಇಲ್ಲ, ಫೀಮೇಲ್ ಏನಿದೆ ಬರ್ಡು ಇದು ಅದ್ರ ಒಳಗಡೆ ಆರಾಮಾಗಿ ಹೋಗೋದು ಬರೋದು, ಅದರಲ್ಲೇ ಕೂತ್ಕೊಳ್ಳೋದು ಆ ಥರ ಮಾಡ್ತಾಯಿದೆ. ತುಂಬಾ ಇಷ್ಟ ಆಗಿದೆ ಅವಕ್ಕೆ ಈ ಬಾಕ್ಸ್ ಇಟ್ಟಿರೋದು. ಈಗ ಅನಿಸ್ತೈತೆ ಇನ್ನು ಬೇಗನೆ ಇದು ಮುಂಚೆನೇ ತೊಗೊಂಡು ಬಂದು ಹಾಕಬೇಕಿತ್ತು ನಾವು ಈ ಥರ ಬಾಕ್ಸ್ನ ಅಂತ ಹೇಳಿ. ಹಾಗೆ ಈ ಬಾಕ್ಸ್ಗೆ ಹಿಂದೆಗಡೆ ಈ ಥರ ಹುಕ್ಗಳನ್ನ ಕೊಟ್ಟಿದ್ದಾರೆ. ಈ ಥರ ಹುಕ್ನ ಹಾಕೋದ್ರಿಂದ ಕೊಟ್ಟಿರೋದ್ರಿಂದ ತುಂಬ ಈಸಿಯಾಗಿ ಅದನ್ನು ಹ್ಯಾಂಗ್ ಮಾಡ್ಬೋದು. ಚೆನ್ನಾಗಿದೆ, ಯೂಸ್ಫುಲ್ ಆಯಿತು, ತೊಗೊಂಡು ಬಂದಿದ್ದಕ್ಕೂ ಯೂಸ್ಫುಲ್ ಆಯಿತು ಅಂತ ಅನಿಸ್ತಾ ಇದೆ. ನೋಡೋಣ ಈ ಸರಿನಾದರೂ ಅದು ಮೊಟ್ಟೆ ಹಾಕಿ ಮರಿ ಮಾಡಿಸುತ್ತೇನೋ ಅಂತೇಳಿ. ಪ್ರತಿ ಸರಿ ಇದಕ್ಕಿಂತ ಮುಂಚೆ ಒನ್ ಟೂ ತ್ರೀ ಟೈಮ್ಸ್ ಮೊಟ್ಟೆ ಹಾಕಿದೆ, ಬಟ್ ಅದು ಅದೇ ಗೊತ್ತಿಲ್ಲ ಯಾಕೆ ಅಂತ ಮೊಟ್ಟೆ ಹಾಕುತ್ತೆ ಮತ್ತು ಅದೇನೇ ಒಡೆದಾಕ್ಬಿಡುತ್ತೆ, ಈ ಥರ ಮಾಡ್ತಾಯಿತ್ತು. ಈ ಸರಿ ಬಾಕ್ಸ್ ಇಟ್ಟಿರೋದ್ರಿಂದ ಏನಾದರೂ ಮೊಟ್ಟೆ ಹಾಕಿ ಸರಿಯಾಗಿ ನೋಡ್ಕೊತಾವ ಏನೋ ಅಂತ ಹೇಳಿ ನೋಡೋಣ. ಒಟ್ಟಿನಲ್ಲಿ ಇದನ್ನು ತೊಗೊಂಡು ಬಂದಿದ್ದು ಪಕ್ಷಿಗಳಿಗೆ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಈ ವ್ಲಾಗು ಕೂಡ ನೀವೆಲ್ಲರೂ ಪೂರ್ತಿಯಾಗಿ ನೋಡಿರ್ತೀರ ಅಂತ ಅಂದ್ಕೊತೀನಿ. ಪೂರ್ತಿಯಾಗಿ ಯಾರೆಲ್ಲ ವೀಡಿಯೋ ನೋಡಿದ್ದೀರಾ ಎಲ್ಲರೂ ಕೂಡ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವೀಡಿಯೋ ಜೊತೆ. ಅಲ್ಲಿ ತನಕ ಎಲ್ರಿಗೂ ಟೇಕ್ ಕೇರ್, ಬಾಯ್.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye.
ಮಾಡಿ, ಶೇರ್ ಮಾಡಿ, ಚೆಕ್ ಮಾಡಿ. ಬಾಯ್.